ಕಾರ್ಯನಿರತ ಪತ್ರಕರ್ತರ ಬಳಗದಿಂದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಕಾರ್ಯಾಗಾರ. ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ತಾಲೂಕಿನಲ್ಲಿ ಪತ್ರಕರ್ತರು ಸಂವಿಧಾನದ ನಾಲ್ಕನೇ ಅಂಗವಾಗಿ ಕಾರ್ಯನಿರ್ವಹಿಸುವ ಮೂಲಕ ಸಾಮಾಜಿಕ, ಶೈಕ್ಷಣಿಕ ವಿಷಯಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಸಾಮಾಜಿಕ ಕಾರ್ಯಗಳನ್ನು ಹಮ್ಮಿಕೊಂಡಿರುವುದು ನಿಜಕ್ಕೂ ಶ್ಲಾಘನೀಯವಾಗಿದೆ ಎಂದು ಶಾಸಕ ಎನ್ಎಚ್ ಕೋನರೆಡ್ಡಿ ತಿಳಿಸಿದ್ದಾರೆ. ಅವರು ಸ್ಥಳೀಯ ಆದಿಕವಿ ಪಂಪ ಸ್ಮಾರಕ ಭವನದಲ್ಲಿ ಶುಕ್ರವಾರ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಆಯೋಜಿಸಿದ್ದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಫಲಿತಾಂಶ ಸುಧಾರಣೆ ಕಾರ್ಯಾಗಾರಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ತಾಲೂಕು ಪ್ರಥಮ ಸ್ಥಾನ ಪಡೆದು ಜಿಲ್ಲೆ ಹಾಗೂ ರಾಜ್ಯ ಮಟ್ಟದಲ್ಲಿ ಮುಂದೆ ಬರಬೇಕಾಗಿದೆ. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಬೇಕಾಗುವ ಎಲ್ಲ ಶೈಕ್ಷಣಿಕ ಸೌಲಭ್ಯಗಳನ್ನು ಕೂಡ ಒದಗಿಸಲಾಗಿದೆ. ವಿದ್ಯಾರ್ಥಿಗಳು ಫಲಿತಾಂಶದಲ್ಲಿ ಅನುತ್ತೀರ್ಣವಾಗದೆ ಉತ್ತೀರ್ಣತೆಯ ಪ್ರಮಾಣವನ್ನು ಹೆಚ್ಚಿಸಲು ಪತ್ರಕರ್ತರು ಸಹ ಇಂತಹ ತಜ್ಞರನ್ನ ಕರೆಸಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡ್ತಾ ಇರುವುದು ತುಂಬಾ ಸಂತೋಷದಾಯಕವಾಗಿದೆ ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾತನಾಡಿ, ಉಮೇಶ್ ಪ್ರತಿಯೊಬ್ಬ ಬೊಮ್ಮಕ್ಕನವರ್ ವಿದ್ಯಾರ್ಥಿಯೂ ಕೂಡ ಕಾರ್ಯಾಗಾರದ ಸದುಪಯೋಗವನ್ನ ಪಡೆದುಕೊಂಡು ತಮ್ಮ ಫಲಿತಾಂಶವನ್ನ ವೃದ್ಧಿಸಿಕೊಳ್ಳಬೇಕು ಎಂದು ಸಲಹೆಯನ್ನ ನೀಡಿದ್ದಾರೆ. ಕಾರ್ಯಾಗಾರದಲ್ಲಿ ನಾಲ್ಕು ವಿಶೇಷ ಪರಿಣತರಿಂದ ಬೋಧನೆ ಮಾಡಲಾಯಿತು. ಪತ್ರಕರ್ತ ಈರಣ್ಣ ಗುರಿಕಾರ್ ಪತ್ರಕರ್ತರ ಸಂಘದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಾಗಾರದಲ್ಲಿ 12 ಪ್ರೌಢಶಾಲೆಗಳ 300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿ ಸಲಹೆ ಸೂಚನೆಯನ್ನ ಪಡೆದರು. Bureau report Kiran Kumar, NKS TV4, Annigeri.
ನಾನು ನಿಮ್ಗೆ ಆರ್ಡರ್ ಮಾಡ್ತಾ ಇಲ್ಲ. ನಾನು ಏನ್ ಮಾಡ್ತಾ ಇದ್ದೇನೆ? ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಯಾಕಂತಂದ್ರ ನಾ ಮೂರ್ ಗೌರ್ಮೆಂಟ್ ಜಾಬ್ ಬಿಡ್ಲಿಕ್ಕೆ ಒಂದೇ ಕಾರಣ, ನಾ ಸಿಸ್ಟಮ್ ಅಂಡರ್ ವರ್ಕ್ ಮಾಡಿದ್ರ ಇವತ್ ನನಗೆ ಇಷ್ಟ ಅವಾರ್ಡ್ ಆಗ್ತಿದ್ದಿಲ್ಲ, ಈಗ ನನಗೆ ಪ್ಲೇಸ್ ಸಿಗ್ತಿದ್ದಿಲ್ಲ. ಯಾಕಂದ್ರ ನಾನು ಬೇಸಿಕಲಿ ಮ್ಯಾಥ್ಸ್ ಅಂದ್ರೆ ಬಹಳ ಇಷ್ಟ ನಂಗೆ. ಅದಕ್ಕ ಕೇವಲ ಒಂದು ಇನ್ಸ್ಟಿಟ್ಯೂಟ್, ಒಂದು ಬ್ಯಾಂಕ್, ಒಂದು ಕಾಲೇಜಿಗಷ್ಟೇ ಸೀಮಿತವಾಗಿರಬಾರ್ದು ನಮ್ಮ ವಿದ್ಯೆ. ನಮ್ಮ ವಿದ್ಯೆ ಸಾವಿರಾರು ಲಕ್ಷಾಂತರ ಮಕ್ಕಳಿಗೆ ಅದು ಹೋಗ್ಬೇಕನ್ನೋದಕ್ಕ ನಾ ಗೌರ್ಮೆಂಟ್ ಜಾಬ್ ಬಿಟ್ಟೇನಿ. ಮತ್ತ ನಾ PUB college guest professor ಅಂತ ಯಾಕೆ ಹೇಳ್ತೇನೆ ಅಂತಂದ್ರ, ಅವ್ರು ಬಹಳ ರಿಕ್ವೆಸ್ಟ್ ಮೇರೆಗೆ ನನ್ ಕರೆದಾರ.
ಎಲ್ಲ ವಿಷಯದೊಳಗೆ ಏನು ಟಿಪ್ಸ್ ಹೇಳಿಕೊಟ್ರ ಅದನ್ನು ಉಪಯೋಗ ಮಾಡಿಕೊಂಡು ನಿಮ್ಮ ಶಿಕ್ಷಕರ ಮಾರ್ಗದರ್ಶನದೊಂದಿಗೆ ಉತ್ತಮವಾದಂತಹ ಫಲಿತಾಂಶಗಳನ್ನ ಪಡೆಯೋದ್ರ ಮೂಲಕ ಈ ಪತ್ರಕರ್ತರ ಸಂಘದವರು ಏನು ಇದು ಉತ್ತಮವಾದಂತ ಕೆಲಸ ಮಾಡ್ಯಾರ, ಇದಕ್ಕೆ ನೀವು ಉತ್ತಮವಾದಂತಹ ಪರಿಚಯ ಕೊಟ್ಟು ಉತ್ತಮ ಫಲಿತಾಂಶ ಕೊಡೋದ್ರ ಜೊತೆಗೆ ಅವರಿಗೆ ಕೃತಜ್ಞತೆಗಳನ್ನ ಅರ್ಪಿಸ್ತೀರಿ ಅನ್ನುವ ಆತ್ಮವಿಶ್ವಾಸದೊಂದಿಗೆ ನನಗೆ ಮಾತನಾಡಿ
ಮಾತನಾಡಿರ್ತಕ್ಕಂಥ ಶ್ರೀಯುತ ಆರ್.ಎಸ್. ಪಾಟೀಲ್ ಸರ್ಗೆ ಧನ್ಯವಾದಗಳು. ಇದೀಗ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಶ್ರೀಯುತ ಪೂಜ್ಯ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ
ಫಲಿತಾಂಶವನ್ನ ಪಡಿಬೇಕು, ನಮ್ಮ ತಾಲೂಕಿನ ಕೀರ್ತಿ ಬೆಳಗಬೇಕು. ಬಹಳಷ್ಟು ಮಕ್ಕಳು ಬಡತನದಿಂದ ಅವ್ರ ತಂದೆ ತಾಯಿ ಏನು ಶ್ರಮ ಪಡ್ತಾರ, ಅವ್ರ ಕಣ್ಣಲ್ಲಿ ಸಂತೋಷ ಮೂಡ್ಬೇಕು.
ಅನ್ನುವಂತಹ ಒಂದು ಸದುದ್ದೇಶದಿಂದ ಇಂಥ ಒಂದು ಪತ್ರಕರ್ತರು ಕೂಡಿಕೊಂಡು ಬಹುಶಃ ಈ SSLC ಸುಧಾರಣೆ ಆಗಲಿ, PUC ಸುಧಾರಣೆ ಆಗಲಿ ಮಾಡಿದಂಥದ್ದು ಇದು ರಾಜ್ಯದೊಳಗೆ ಪ್ರಪ್ರಥಮ ಅಂತ ನಾನು ಅನ್ಕೊಂಡೆ. ಮಕ್ಕಳು ಇದರ ಸದುಪಯೋಗವನ್ನು ಪಡ್ಕೋಬೇಕು. ನೀವು ಯಾವ ಜನ್ಮದಾಗ ಪುಣ್ಯ ಮಾಡಿದ್ರೆ ನನಗೆ ಗೊತ್ತಿಲ್ಲ, ಒಬ್ಬ ಗುರು ಇಲ್ಲಿ ಬಂದ.